ಇರ್ತಾವ.
N H
elevated corridor ಮಾಡಬೇಕು, ಭಾಳ ಪೆಂಡಿಂಗ್ ಇದೆ ರೀ. ಡಿ ಸಿ ಆಫೀಸು ಫೈನಲೈಸ್ ಮಾಡಬೇಕು. ಆಮ್ಯಾಗ ಬೇರೆ ಬೇರೆ forest issues, drinking water issues ಇತ್ತು ರೀ. ಮುಂದೆ ಸುಮಾರು ಜುಲೈ ಜೂನ್ವರೆಗೆ ನೀರು ಹಿಡಕಲ್ ಡ್ಯಾಮ್ದಲ್ಲಿ ಕುಡಿ ನೀರು ಇಟ್ಕೋಬೇಕು. ಸೊ ಇವೆಲ್ಲ ಸುಮಾರು ಚರ್ಚೆ ಮಾಡಿದ್ವಿ, ಬೇರೆ ಬೇರೆ ಕೂಡ ಮಾಡಿದ್ವಿ. ಹ್ಞೂ ಸೊ ಇವನ್ನೆಲ್ಲ ಚರ್ಚೆ ಮಾಡ್ಲಿಕ್ಕೆ ಸುಮಾರು ಅಧಿಕಾರಿಗಳನ್ನ ಕರೆಸಿದ್ದೀವಿ. ಸೊ ನೀರಾವರಿ, ಫಾರೆಸ್ಟು, ನ್ಯಾಷನಲ್ ಹೈವೇ, ನಮ್ಮ ಸ್ಟೇಟ್ ಹೈವೇದವರು, ಡಿ ಸಿ ಆಫೀಸು, ಇನ್ನು ಬೇರೆ ಬೇರೆ ವಿಷಯಗಳ ಚರ್ಚೆ ಮಾಡಿದ್ವಿ. ಅದೇ ಸುದೀರ್ಘ ಇನ್ನೂ ನಡೀತಾ ಇದೆ ಚರ್ಚೆ. ರಸ್ತೆ ನೋಡ್ಲಿಕ್ಕೆ ಹೋಗ್ಬೇಕು ಮತ್ತೆ ಈಗ. ಹ್ಞೂ ಸೊ ಸುಮಾರು ಚರ್ಚೆ ಮಾಡಿದ್ವಿ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಯಾವುದಿಲ್ಲ ರೀ.
ಅಣ್ಣ, ಈಗ ಮಹಾರಾಷ್ಟ್ರ ಅಣ್ಣ ಈಗ ಮಹಾರಾಷ್ಟ್ರ ಸರ್ಕಾರಕ್ಕೆ
ಡಿ ಸಿ ಆಫೀಸ್ ಫೈನಲ್ ಆಯ್ತಾ sir?
ಹಾಂ,
ಸಿ ಎಂ ಅವ್ರು ಪತ್ರ ಬರ್ದಿದ್ದಾರೆ, ಕೊಯ್ನಾ ಜಲಾಶಯ ನೀರು ಬಿಡ್ಬೇಕಂದ್ರೆ.
D C D C office.
ಕೃಷ್ಣಾ ನದಿಯಲ್ಲಿ ಈಗ
ಬಿಡಬೇಕಂತ ಪ್ರತಿ ವರ್ಷ ಮಾ ರಿಕ್ವೆಸ್ಟ್ ಮಾಡ್ತೀವಿ, ಆದ್ರೆ ಬರ್ತಾ ಇಲ್ಲ ನೀರದು.
ಪತ್ರ ಬರೆದು ಒಂದು ಹತ್ತು ದಿನ ಆಯ್ತು ಅಣ್ಣ.
ಪತ್ರ ಬರೆದಿದ್ದೀವಿ, ಇನ್ನೂವರೆಗೆ ಬಂದಿಲ್ಲ. ಹಿಂದೂ ಕೂಡ ಪತ್ರ ಬರೆದ್ರೆ ಬಿಟ್ಟಿಲ್ಲ ಅವರು.
ಸರ್
ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ.
ಈಗ ಕೃಷ್ಣಾ ನದಿ ಭಾಗದಲ್ಲಿ ಸಾಕಷ್ಟು ಜನ
ಸರ್ ಕೊಟ್ಟು ತಗೋ ಕೊಟ್ಟು ನೀರು ಕೊಟ್ಟು ನೀರು ತಗೋದಂತ ಒಂದು ಫಾರ್ಮುಲಾ ರೆಡಿ ಮಾಡಿದ್ರಿ
ಆ ಸ್ಕೀಮ್ ಇದೆ, ಅದು ಜತ್ ತಾಲೂಕಿಗೆ ಕೊಡಬೇಕಂತಂದು ಇದೆ. ಅದು ಇನ್ನೂ ಸ್ಕೀಮ್ ಇಂಪ್ಲಿಮೆಂಟ್ ಆಗಿಲ್ಲ, ಆದ್ಮ್ಯಾಗ ನೋಡೋಣ.
ಕೃಷ್ಣಾ ನದಿ ಭಾಗದಲ್ಲಿ ಇರ್ತಕ್ಕಂಥ ಜನರಿಗೆ ಈಗೆಲ್ಲ ಕುಡಿಯುವ ನೀರು ಸಮಸ್ಯೆಗಳಾಗ್ತದಾವ.
ಅದನ್ನೇ ಚ ಮಾಡಿದ್ದೀವಿ. ಮಹಾರಾಷ್ಟ್ರದಿಂದ ನೀರು ನಮ್ಮಲ್ಲಿ ಇದೆ ರೀ, ಕಲ್ಲೋಳಿ ಬ್ಯಾರೇಜು, ಕಾರದಗ ಬ್ಯಾರೇಜು. ಸೊ ಅಲ್ಲಿಂದ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್ಕಾರ ಜೊತೆ, ಮಹಾರಾಷ್ಟ್ರ ಸರ್ಕಾರ ಜೊತೆ ಏನಾದರೂ ಮಾತುಕತೆ
sir ನಮ್ಮಲ್ಲಿ ಒಂದು ಎಕ್ಸ್ಚೇಂಜ್ ಮಾಡ್ಬೇಕಂದ್ರೆ ಸರ್
ಅದು C
ನಡೀತಾ ಇದೆ
infrastructure ready ಮಾಡ್ಬೇಕಾಗತ್ತೆ
S C S ಲೆವೆಲ್ನಾಗ ಮಾಡ್ತಾರೆ, ಮಂತ್ರಿಗಳ ಲೆವೆಲ್ನಾಗ ಮಾತಾಡ್ತಾರೆ ಬೆಂಗಳೂರು.
ಅಲ್ಲ ಸರ್? ಎಕ್ಸ್ಚೇಂಜ್ ಎಕ್ಸ್ಚೇಂಜ್ ಮಾಡ್ಬೇಕಂದ್ರೆ ನಮ್ಮಲ್ಲಿ ಅಂದ್ರೆ ಅವ್ರಿಗೆ ನೀರು ಕಳಿಸ್ಲಿಕ್ಕೆ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ಬೇಕಾಗತ್ತೆ. ಆ ಕಾಸ್ಟ್ ಬೇರೆ ಮಾಡೋರು ಯಾರು
ಅದಕ್ಕೆ ಹೇಳಿ ಅದಾದ ಭಾಳ ಅದು ಅಲ್ಲ, ನಾವು ಮಾಡಬೇಕದು, ನಾವು ಕೊಡಬೇಕು, ಅವರಿಂದ ನೀರು ನಾವು ತೊಗೋಬೇಕು, ಅಥವಾ ಫಿಫ್ಟಿ ಫಿಫ್ಟಿ ರೇಷಿಯೋ ಮಾಡಬೇಕು. ಅದು ಸರ್ಕಾರ ಅಂತಲ್ಲಿ ಫೈನಲ್ ಆಗ್ಬೇಕು. ಅದು
ಸರ್.
ಈ ಹಿಂದೆ ಸರ್ ಸರ್ ಈ ಹಿಂದೆ ಈ ಹಿಂದೆ ರಮೇಶ್ ಜಾರ್ ಈ ಹಿಂದೆ ರಮೇಶ್ ಜಾರಕಿಹೊಳಿ ಇದ್ದಾಗ ಒಂದ್ ಹಂತದ ಮಾತುಕತೆ ಆಗಿತ್ತು ನಾವು.
ರಾಜ್ಯದಲ್ಲಿ ಈ ಜಾತಿ ಗಣತಿ ವಿಷಯದಲ್ಲಿ ಬಹಳ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ ಸರ್. ಆ ನಿಟ್ಟಿನಲ್ಲಿ ಏನು ಹೇಳ್ತೀರಾ ಸರ್ ತಾವು?
ಈಗ ಇಂಪ್ಲಿಮೆಂಟ್ ಆಗ್ಬೇಕಾಗಿತ್ತು, ಇಂಪ್ಲಿಮೆಂಟ್ ಆಗಿ.
ಮಾತುಕತೆ ಆಗಿ ಇಂಪ್ಲಿಮೆಂಟ್ ಆಗಿಲ್ಲ, ಬರೀ ಮಾತುಕತೆ ಆಗಿದೆ, ಇಂಪ್ಲಿಮೆಂಟ್ ಆಗಿಲ್ಲ. ಸೊ ನಾವು ಅದಕ್ಕೆ ಇಂಟ್ರೆಸ್ಟ್ ಇದೀವಿ, ಆ ಮಾಡ್ಬೇಕಂತ exchange, give and take.
Sir, ಜಾತಿ ಗಣತಿ ವರದಿಗೆ ತಮ್ಮ ಸ್ಥಗಿತ ಏನು ಸರ್?
ಹ್ಞೂ ನಮ್ಮದು ಚರ್ಚೆ ಆಗ್ಬೇಕು ಫಸ್ಟು, ಸುದೀರ್ಘ ಚರ್ಚೆ ಆಗ್ಬೇಕು ಕ್ಯಾಬಿನೆಟ್ನಲ್ಲಿ, ಸದನ್ನಲ್ಲಿ, ಪಬ್ಲಿಕ್ದಲ್ಲಿ. ಆಮ್ಯಾಗ ಅದು <clears throat> implement ಮಾಡಲಿಕ್ಕೆ ಕ್ರಮ ಕೈಗೊಳ್ಬೇಕು.
ಸರ್?
ಸರ್? ಈಗ ಕಾಂಗ್ರೆಸ್
ಆಮೇಲೆ ನಾಳೆ ಜನಾಕ್ರೋಶ ಬಿಜೆಪಿ
ಜಾತಿ
ಸರ್, ಕಾಂಗ್ರೆಸ್ ಲೀಡರ್ಸ್ ಅದಕ್ಕೆ ಎಕ್ಸೆಪ್ಷನ್ ವ್ಯಕ್ತ ಮಾಡ್ಯಾರ ಸರ್.
ಜನ
ಈಗ ಯಾಕಂದ್ರೆ ಈಗ ನಾಗರಾಜ್ ಯಾದವ್ ಅವ್ರು ಹೇಳ್ಯಾರ, ಒಂದ ಕಾಸ್ಟಲ್ಲಿ ಇದ್ದಿದ್ದು ಗ್ರೂಪ್ಸ್ ಈಗ ಬೇರೆ ಬೇರೆ ಕಾಸ್ಟ್ ಗ್ರೂಪ್ ಅಲ್ಲಿ ಸ್ಪ್ಲಿಟ್ ಮಾಡಿಬಿಟ್ಟವ್ರಂತ ಅದರಲ್ಲಿ.
ಅದನ್ನೇ ಹೇಳಿದಲ್ಲ, ಸದನಲ್ಲಿ ಚರ್ಚೆ ಆಗ್ಬೇಕಾದ ಅದಕ್ಕೆ ಹೇಳಿದ್ರು. <clears throat> ಯಾರ್ದು ಆತಂಕ ಇದೆ, ಸಮಸ್ಯೆ ಇದೆ, ಚರ್ಚೆ ಬಹಿರಂಗವಾಗಿ ಆಗಬೇಕು, ರಾಜ್ಯಕ್ಕೆ ಕೂಡ ಗೊತ್ತಾಗಬೇಕು.
ಸರ್, ನಮ್ಮ ನೀರು ಬಿಡ್ಬೇಕು.
ಈಗ ಸ ಸದನ ಕರಿಬೇಕು, ಸ್ಪೆಷಲ್ ಅಧಿವೇಶನ ಕರಿಬೇಕಂತ ಡಿಮಾಂಡ್ ಇದೆ ನಮ್ಮದು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ. ಸೊ ಯಾರಿಗೆ ಆತಂಕ ಇದೆ, ಡೌಟ್ಸ್ ಇದೆ, ಅದು ಕ್ಲಿಯರ್ ಮಾಡಲಿಕ್ಕೆ ಅದಕ್ಕಿಂತ ಬೆಸ್ಟ್ ಪ್ಲಾಟ್ಫಾರ್ಮ್ ಯಾವುದೂ ಇಲ್ಲ.
ಸರ್, ಸಿ ಎಂ ಅವರು ಹೋಮ್ವರ್ಕ್ ಕೊಟ್ಟಿದ್ರು ಎಲ್ಲ ಸಚಿವರುಗಳಿಗೆ
ಸರ್, ನಾಳೆ
ಇವತ್ತು ಡಿ ಕೆ ಶಿವಕುಮಾರ್ ಮನೆಯಲ್ಲಿ ಶಾಸಕರ ಸಭೆ ಕರೆದಿದ್ದಾರೆ
ಜಾತಿ ಗಣತಿ ವಿಷಯವಾಗಿ. ತಮಗೂ ಕೂಡ ಒಂದು ಪುಸ್ತಕ ಬಂದಿದೆ ಸರ್, ಓದ್ಕೋತಾ ಇದ್ದಾರೆ ಅದನ್ನ.
ಹೌದು, ಕೊಟ್ಟಿದ್ದಾರೆ, ನೋಡ್ತೀನಿ. ನಾಳೆ ಹೋದಾಗ ಬೆಂಗಳೂರಿಗೆ ನೋಡ್ತೀವಿ. ಹದಿನೇಳು ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ.
ಇವತ್ತು ಡಿ ಕೆ ಶಿವಕುಮಾರ್ ಮನೆಯಲ್ಲಿ ಶಾಸಕರ ಸಭೆ ಕರೆದಿದ್ದಾರೆ ಸರ್. ಇದು ಒಂದು ಎಲ್ಲೊಂದ್ ಕಡೆ ಸರ್ಕಾರದಲ್ಲಿ ಸಂಘರ್ಷಕ್ಕೆ ಕಾರಣ ಅಂತ
ನೋಡಿ, ಆ ಸಮುದಾಯದ ಮುಖಂಡರವರು, ಅದೇ ಅದೇ ಹೇಳಿದ ಒಕ್ಕಲಿಗ ನಾಯಕರ ಸಮುದಾಯದ ಮುಖಂಡರವರು ಸುಮಾರು ಮೂ ಮೂವತ್ತೈದು ಜನ ಶಾಸಕರಿದ್ದಾರೆ ಅವರು.
ಒಕ್ಕಲಿಗ ನಾಯಕರು
ಅವ್ರ ನೇತೃತ್ವದಲ್ಲಿ ಸಭೆ ಮಾಡ್ತಾರೆ. ನಾ ಹೇಳ್ತಾ ಅದಕ್ಕಿಂತ ಮುಂದೆ ಹೇಳ್ತಾ ಇದ್ದೀವಲ್ಲ, ಸದನದಲ್ಲಿ ಚರ್ಚೆ ಆಗ್ಬೇಕಂತ. ಅದಕ್ಕಿಂತ ಚರ್ಚೆ ಯಾವ್ದು ಬೇಕು ನಿಮಗೆ? ಸದನದಲ್ಲಿ ಒಂದು ಮೂರ್ನಾಲ್ಕು ದಿವಸ ಸ್ಪೆಷಲ್ ಅದಕ್ಕೆ ಹೇಳಬೇಕು, ಬೇರೆ ಏನು ಸಬ್ಜೆಕ್ಟ್ ತೊಗೋಬಾರ್ದು. ಯಾರು ಏನು ಬೇಕು ಮಾತಾಡ್ಲಿಕ್ಕೆ ಅವಕಾಶ ಇದೆ, ಮಾತಾಡಲಿ. ತಪ್ಪಿದೆ ಅಂದರೆ ತಪ್ಪು ಹೇಳಿ, ಸರಿ ಇದ್ರೆ ಸರಿ ಹೇಳಿ. ಅಂತಿಮವಾಗಿ ಸರ್ಕಾರ ನಿರ್ಧಾರ ಮಾಡ್ತಾರೆ.
ಸರ್ ಈಗ ನಾಳೆ ಬಿಜೆಪಿ ಜನಾಕ್ರೋಶ ಒಂದು ಸಮಾವೇಶನ ಬೆಳಗಾವಿಯಿಂದ ಪ್ರಾರಂಭ ಮಾಡ್ತಾ ಇದೆ ಸರ್.
ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಜನ ಎಲ್ಲರನ್ನು ವಿಶ್ವಾಸಕ್ಕೆ ತಗೊಂಡು ಈ ಜನ ಜಾತಿ ಗಣತಿ ಇಂಪ್ಲಿಮೆಂಟ್ ಮಾಡ್ಬೇಕಂತ ಸರ್.
ಅದೆಲ್ಲನೂ ವಿಶ್ವಾಸ ತೆಗೆದುಕೊಂಡೇ ಅದು ಮಾಡಬೇಕಾದಂಥ ಅನಿವಾರ್ಯತೆ ಸರ್ಕಾರದ ಮೇಲೆ ಇದೆ.
ಸರ್, ನಾಳೆ ಬೆಲೆ ಬೆಲೆ ಏರಿಕೆ ವಿರುದ್ಧ ಬಿಜೆಪಿ ನೇತೃತ್ವದ
ಆಯ್ತು ಅಂತ ಹೇಳಿದಲ್ಲ, ಅದನ್ನು ಸೇರ್ಸಿಲ್ಲ, ಅದು ಪೆಟ್ರೋಲು ಅದನ್ನ ಸೇರ್ಸೆ ಮಾಡ್ರೆ ನಮ್ಮ ಕೆಲಸ ಆಗರ ಆಗ್ತದೆ ಅಂತ.
ಜನಾಕ್ರೋಶ ಕಾರ್ಯಕ್ರಮ ಅಲ್ಲ, ಇವತ್ತು
ಅವ್ರೇನೇನು ಮಾಡ್ಯಾರಲ್ಲ ಕೇಂದ್ರ ಸರ್ಕಾರದವರು, ಅದನ್ನು ಸೇರಿಸಿದ್ರೆ ನಮ್ಗೆ ಈಸಿ ಆಗ್ತದೆ ಅಂದರೆ.
ಇವತ್ತು ಇವತ್ತು ಇವತ್ತೇನು ಹೇಳ್ತಾ ಇದ್ರು ಸರ್ ಅವರು, ಸೆಸ್ಸು ರಾಜ್ಯ ಸರ್ಕಾರಕ್ಕೆ ಬರುತ್ತೆ, ಅವರು ಅದನ್ನ ಹೆಚ್ಚು ಮಾಡಿದಾರೆ
ಯಾವ್ದು ಅದು ಒಂದು ಮಾಡಿರ್ಬೋದ್ರೆ ಪೆಟ್ರೋಲ್ ಬೆಲೆ,
ಅದೇ ಪೆಟ್ರೋಲ್ ಅಂತ ಹೇಳ್ತಾರೆ ಸರ್.
ಪೆಟ್ರೋಲ್
ಡೀಸೆಲು, ಗ್ಯಾಸು, ಇನ್ನೂ ಬೇರೆ ಬೇರೆ ಅವ್ರ ಕಡೆನೂ ಇದೆಯಲ್ಲ, ಅವರು ಮಾಡಿದ್ದಾರೆ. ಸೊ ಅವ್ರು ಮಾಡಿದ್ರೆ ನಮ್ಮ ಕಾಂಗ್ರೆಸ್ಸಿಂದ ಮಾಡೋದು ತಪ್ತೈತೆ, ಅದು ನಾವು ಸ್ಟ್ರೈಕ್ ಮಾಡೋದು ತಪ್ತೈತೆ. ಎರಡೂ ಕೂಡಿ ಮಿಕ್ಸ್ ಮಾಡಿ ಮಾಡಿದ್ರೆ ಒಳ್ಳೇದದು.
ಸರ್, ಜನ ಆಕ್ರೋಶ ಆಂದೋಲನವನ್ನು ಕಾಂಗ್ರೆಸ್ನು ಮಾಡ್ತಾ ಇದೆ, ಜೆ ಡಿ ಎಸ್ನು ಮಾಡ್ತಾ ಇದೆ, ಬಿಜೆಪಿನೂ ಮಾಡ್ತಾ ಇದೆ.
ನೀವು ಬೆಂಬಲ ಕೊಡ್ತೀರ?
ಯಾರು ಆಕ್ರೋಶ ತೋರಿಸ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್ ಜನತೆಗೆ.
ಜನ ಏನು ಆಕ್ರೋಶ ಇಲ್ಲ, ನಾವು ನಾವೇ ಆಕ್ರೋಶ ಆಗಿದ್ದೀವಿ. ಸೊ ಒಂದು ವೇಳೆ ಸರಿ ಇದ್ದರೆ ಮಾಡಲೇಬೇಕು, ಅನಿವಾರ್ಯತೆ ಮಾಡಬೇಕಾಗ್ತದೆ. ಮಾಡಲೇಬೇಕಂತ ಅನಿವಾರ್ಯತೆ ಮಾಡಲೇಬೇಕು, ಅದೇನು ಪ್ರಶ್ನೆ ಇಲ್ಲ. ಕಾಂಗ್ರೆಸ್ಸು ಬಿ ಜೆ ಪಿ ಅನಾವಶ್ಯಕ ಮಾಡ್ರೆ ಅದಕ್ಕೆ ವಿರೋಧ ಆಗ್ಬೇಕನ್ನೋದು ನಮ್ಮ ವಾದ, ಅನಿಸಿಕೆ.
ಸರ್.
ಸರ್ ಈಗ ಜಗದೀಶ್ ಶೆಟ್
ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಉದ್ಘಾಟನೆ ಯಾವಾಗ ಅಂತ ಹೇಳಿ ಸರ್.
ಉದ್ಘಾಟನೆ ಎಲ್ಲ ಈಗಾಗಲೇ ಪ್ರಾರಂಭ ಮಾಡ್ಲಿಕ್ಕೆ ಹೇಳಿದ್ದೀವಿ, ಹಂತ ಹಂತವಾಗಿ ಪ್ರಾರಂಭ ಮಾಡಿದ್ದಾರೆ. ಸೊ ಉದ್ಘಾಟನೆಗೆ ಯಾವಾಗ ಸಚಿವರು ಟೈಮ್ ಕೊಡ್ತಾರೆ ನೋಡೋಣ. ಈಗ ಹಂತ ಹಂತವಾಗಿ ಮಾಡ್ಲಿಕ್ಕೆ ಹೇಳಿದ್ವಿ.
ಸರ್ ಈಗ ಜಗದೀಶ್ ಶೆಟ್ಟರ್ ಅವ್ರು ನಿನ್ನೊಂದು ಮಾತು ಆರೋಪ ಮಾಡಿದ್ದಾರೆ, ಮುಸ್ಲಿಮರು ಹೈಯೆಸ್ಟ್ ಇದ್ದಾರೆ ಅನ್ನುವಂಥ ತೋರಿಸ್ಲಿಕ್ಕೇನೆ ಕಾಂಗ್ರೆಸ್ನವರು ಈ ರೀತಿ ಸರ್ವೆ ಮಾಡಿದ್ಲೇ ಒಂದು ರಿಪೋರ್ಟ್ ಅನ್ನ ಬಹಿರಂಗ ಮಾಡಿದ್ದಾರೆ ಅಂತ.
ಆದರೆ ಈಗ ಅವರು ಒಂದು ಈಗ ಅವರು ಸರ್ವೆ ಮಾಡ್ತಾರಲ್ಲ, ಈಗ ಇಪ್ಪತ್ತೈದಕ್ಕೆ ಅವ್ರದ್ದು ಸ್ಟಾರ್ಟ್ ಆಯ್ತೈತೆ, ಈಗ ಅವ್ರದ್ದು ಒಂದು ಪ್ರಾರಂಭ ಆಗ್ತೈತೆ, ಅವ್ರು ನೋಡೋಲ್ಲ. ಆವಾಗ ಅವ್ರದ್ದು ಸಮಸ್ಯೆ ಅವ್ರು ಎಷ್ಟು ಕೊಡ್ತಾರೆ ಗೊತ್ತಾಯ್ತಲ್ಲ, ಅವ್ರದ್ದು ಒಂದು ಅಂಕಿಅಂಶ ಬರ್ತೈತಿ ಇಪ್ಪತ್ತೈದು ಎಂಡಕ್ಕೆ. ಸೊ ನೋಡೋಣ.
ಸರ್, ಬಿಜೆಪಿ ಇವತ್ತು
ಅದು ಜನರಲ್ ಸೆನ್ಸಸ್, ಅದು ಜನರಲ್ ಸೆನ್ಸಸ್ ಇದೆ ಸರ್.
ಹೌದು, ಅದೇ ಕಾಸ್ಟೇ, ಒಂದು ಮೇಜರ್ ಕಾಸ್ಟ್ ಅದು, ಪ್ಯೂರ್ಲಿ ಕಾಸ್ಟು ನಮ್ಮದು.
ಈಗ
ಅವರ ಆರ್ಥಿಕ ಸ್ಥಿತಿಗತಿ ಮಾಡಿದ್ವಿ, ಅದು ಪ್ಯೂರ್ಲಿ ಜನಗಣತಿ.
ಸೋಶಿಯೋ ಎಕನಾಮಿಕ್.
ವರದಿ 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 ಅಧಿಕೃತವಾಗಿ ಪ್ರಕಟವಾದ ನಂತರ.
ಸರ್ ಬಿಜೆಪಿ ಎಂದು ಭೀಮ್ ಹೆಜ್ಜೆ, ನೂರು ಭೀಮ್ ಹೆಜ್ಜೆ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಸರ್ ಇವತ್ತು ನಿಪ್ಪಾಣಿಯಿಂದ.
ಸರ್, ಈಗ ವರದಿ ಅಧಿಕೃತವಾಗಿ ಪ್ರಕಟ ಆದ ನಂತರ ರಾಜಕೀಯ ಮೇಲೆ ಏನಾದರೂ ಅದು ಪ್ರಭಾವ ಬೀರ್ತದ ಅಂತ?
ಏನು ಬರೋಲ್ಲ, ಪ್ರಭಾವ ಏನು ಬೀರೋಲ್ಲ.
ಅಂದ್ರೆ ಅವರು ಅವ್ರ ಮೆಜಾರಿಟಿ ಅದು ಕಾಸ್ಟ್ ಬೇಸ್ ಪಾಲಿಟಿಕ್ಸ್ ನಡೀತಾ ಇದೆ, ಅದ್ರ ಮೇಲೆ ಏನಾದರೂ ಪರಿಣಾಮ ಬೀರ್ಬೋದಾ ಅಂತ, ಅಹಿಂದನೇ ಸ್ಟ್ರಾಂಗ್ ಆಗ್ಬೋದಾ ಏನು ಸರ್ ಅಧಿಕೃತವಾಗಿ?
ನೋಡಿ, ನಮ್ಮ ರಾಜ್ಯದಲ್ಲಿ ಸಾವಿರ ಓಟಿದ್ದವ್ರು ಎಮ್ ಎಲ್ ಎ ಆಗಿದ್ದಾರೆ. ಎಷ್ಟು? ಮತ್ತು ಆತಂಕ ಯಾಕೆ ಎಪ್ಪತ್ತು ಸಾವಿರ ಐವತ್ತು ಸಾವಿರ ಇರೋರಿಗೆ? ಹಾಂ, ಅದರಿಂದ ಏನು ರಾಜಕೀಯ ಬೀರೋಲ್ಲ. ಈಗ ನಮ್ಮ ವಿಶ್ವಾಸ ಇದ್ದವ್ರು ಎಷ್ಟು ಓಟಿದೆ ಅವ್ರದ್ದು? ಎರಡು ಸಾವಿರ. ಡಿ ಸುಧಾಕರ್ ಅವ್ರು ಎಷ್ಟು ಓಟಿದ್ದಾರೆ? ಅವ್ರದ್ದು ಎರಡು ಸಾವಿರ. ಎರಡು ಸಾವಿರ ಇಲ್ಲ ಅವರು. ಸೊ ರಾಜಕೀಯ ಇದಕ್ಕೆ ಹೋಲಿಕೆ ಮಾಡೋಕ್ಕಾಗೋಲ್ಲ.
ಆರ್ ಅಶೋಕ್ ಅವರು ಹೇಳ್ತಾರೆ,
ಸರ್ ಇದು
ಹ್ಞೂ
ಲಿಂಗಾಯತರಿಗೆ siddharamaiyya ಸರ್ಕಾರ ನಾಮ ಇಟ್ಟಿದೆ ಜಾತಿ ಗಣತಿ.
ನೋಡಿ, ಅದೇ ಹೇಳಿದಲ್ಲ, ಸದನದಲ್ಲಿ ಚರ್ಚೆ ಮಾಡೋದಂದ್ರೆ ಅಲ್ಲಿ ಹೇಳಿ, ಅವ್ರಿಗೇನು ಆತಂಕ ಇದ್ರೆ ಹೇಳಿ, ಯಾರು ಬೇಡ ಅಂದ್ರು. ಈಗ ನಾವು ಒಂದು ನಾಲ್ಕು ಗೋಡೆ ಕೂತ ಹೇಳೋದು ಸರಿ ಆಗೋಲ್ಲ, ಮಾಧ್ಯಮ ಬಂದು ಹೇಳೋದು ಸರಿ ಆಗೋಲ್ಲ. ಸೊ ಒಂದು ಮೂರ್ನಾಲ್ಕು ದಿವಸ ಬಿಟ್ಟು ಒಂದು ವಾರ ಚರ್ಚೆ ಆಗಲಿ, ಯಾರ್ಯಾರಿಗೆ ಆತಂಕ ಇದೆ ಸರಿ ಇಲ್ಲ ಅಂತ ವಾದ ಮಾಡಲಿ, ಮುಂದೆ ನೋಡೋಣ.
ಮುಸ್ಲಿಮ್ರಲ್ಲೂ ಸಬ್ ಕ್ಯಾಸ್ಟ್ ಇದೆ ಅಂತ
ಸರ್ ಇದು sir sir Khanapur
D C D C office
ಮುಸ್ಲಿಮ್ನಲ್ಲೂ sub caste ಇದೆ, ಪಿಂಜಾರ್ ಅದಾರ, ಪೂಜಾವ್ರ ಅದಾರ, ನಾವು ನದಾಫ್
ನದಾಫ್
ಮುಲ್ಲಾಗಳ, ಮುಜಾರ್ಗಳ, ಫಕೀರ್ಗಳ.
ಅದಾರ, ಅವ್ರನ್ನ ಅಷ್ಟಕ್ಕೆ ಒಂದ್ ಕಡೆ ಇಟ್ಕೊಂಡಿದ್ರಿ. ಬಟ್ ಲಿಂಗಾಯತ್ ಸಮಾಜ ದೊಡ್ಡ ಸಮಾಜ ಅಂತ ಒಡೆದು ಬಿಟ್ಟಿದ್ರಿ ಅಂತ ಹೇಳ್ತಾರೆ ಸರ್.
ಸೇರಿಸ್ಲಿಕ್ಕೆ ಅವಕಾಶ ಇದೆಯಲ್ಲ.
Sir, D C office ಲೊಕೇಶನ್ ಏನಾದ್ರು ಫೈನಲ್ ಸರ್?
ಈ ಈಗ ನಿಮಗೆ ಇಂಥ ಸಮಾಜ ನಮ್ದಂದ್ರೆ ಸೇರಿಸ್ಲಿಕ್ಕೆ ಸರ್ಕಾರ ರೆಡಿ ಇದೆ. ಈಗ ರೈಟ್ನಲ್ಲೂ ಆಗಿದೆ, ಆದಿ ಕರ್ನಾಟಕ ಅವ್ರದ್ದು ಸಮಸ್ಯೆ ಇದೆ, ಅವ್ರದ್ದು ಸಮಸ್ಯೆ ಇದೆ, ಬೇರೆ ಬೇರೆ ಸಮಸ್ಯೆ ಇದೆ.
ಆದಿ ಕರ್ನಾಟಕ, ಆದಿ ಜಾಂಬ ಆ ಥರ ಇದೆ ಸರ್.
ಅವ್ರನ್ನೆಲ್ಲ ಸೇರ್ಸಂದ್ರೆ ಸೇರಿಸ್ತೀವಿ, ಸಮಸ್ಯೆ ಎಲ್ಲಿದೆ? ಈಗ ನಮ್ದೆಲ್ಲ ಇದಂದ್ರೆ ಯಾರ್ದು ಅಬ್ಜೆಕ್ಷನ್ ಇಲ್ಲದೆ ಸೇರಿಸ್ತೀವಿ, ಸಮಸ್ಯೆ ಏನಿಲ್ಲ. ಆದರೆ ಫಿಗರ್ ಎಲ್ಲಿಯೂ ಏನು ಮಾಡ್ಲಿಕ್ಕಾಗಲ್ಲ, ಫಿಗರ್ ಇದೆ. ಯಾರಿಗಾರ ಆ ಕಡೆ ಈ ಕಡೆ ಬೇಕಾದ್ರೆ ಸರ್ಕಾರ ಮಾಡ್ಲಿಕ್ಕೆ ಅವಕಾಶ ಇದೆ, ಖಂಡಿತವಾಗಿ ಮಾಡ್ತಾರೆ.
ಸರಿ, ಡಿ ಸಿ ಆಫೀಸ್ ಒಂದು ಸರ್, ಡಿ ಸಿ
ಸರ್ ನಿಪ್ಪಾಣಿ ಒಳಗೆ ಇವತ್ತು
D C
office
ಕಾರ್ಯಕ್ರಮ ಇಡ್ತಾ ಇದ್ದಾರೆ ಸರ್,
office location
location
Bhima ನೂರು ಹೆಚ್ಚು ಅಂತ.
ಏನಾದ್ರು ಫೈನಲ್?
ಲೊಕೇಶನ್ ಹಿಂದ್ಗಡೆ ಮತ್ತೆ ಹೇಳಿರಲ್ಲ.
ಆಯ್ತು.